ಸೀಮಂತ ಶಾಸ್ತ್ರ ಎಲ್ಲ ಮುಗಿದು ಒಂದೆರಡು ದಿನ ಇದ್ದು ಸಂಧ್ಯಾ ತಂದೆ ತಾಯಿ ತಮ್ಮ ಮನೆಗೆ ಹೋಗ್ತಾರೆ. ಶರಣ್ಯನು ಸಂಧ್ಯಾ ಜೊತೆನೆ ಹೋಗ್ತಾಳೆ. ಈ ಶರಣ್ಯ ಏನು ಯಾವಾಗಲೂ ಸಂಧ್ಯಾ ಸಂಧ್ಯಾ ಅಂತಾನೆ ಅಂತಿರ್ತಾಳೆ. ಎಷ್ಟು ಹೇಳಿದ್ರು ನನ್ನ ಮಾತೆ ಕೇಳಲ್ಲ ಅವಳು. ಶೇಖರ, ಜಮೀನ್ ಕಡೆ ಹೋಗಿದ್ಯಪ್ಪ?
ಹೌದು ಆಂಟಿ.
ಏನೇ ಆಗಲಿ ನಿನ್ನ ಹೆಂಡತಿ ಸೀಮಂತನ ತುಂಬ ಅದ್ಧೂರಿಯಾಗಿ ಮಾಡಿದೆ ನೋಡು, ನನಗಂತೂ ತುಂಬಾನೇ ಖುಷಿ ಆಯಿತು.
Thanks aunty.
ಸಂಧ್ಯಾ ಬಾಣಂತನ ಮುಗಿಸ್ಕೊಂಡೆ ಇಲ್ಲಿಗೆ ಬರೋದು ಅನ್ಸುತ್ತೆ.
ಹೌದು, ಬಾಣಂತನ ಮುಗಿಸ್ಕೊಂಡೆ ಇಲ್ಲಿಗೆ ಬರೋದು.
ಎಲ್ಲ ಒಳ್ಳೇದಾಗುತ್ತಪ್ಪ, ಯೋಚನೆ ಮಾಡಬೇಡ.
Thanks aunty. ಸರಿ ಆಂಟಿ, ನಾನಿನ್ನು ಬರ್ತೀನಿ.
ಒಳ್ಳೇದಪ್ಪ, ಹೋಗ್ಬಾ. ಒಳ್ಳೆ ಹುಡುಗ, ಆ ಹುಡುಗಿನೂ ಅಷ್ಟೆ ತುಂಬ ಒಳ್ಳೆಯವಳು. ಆದರೆ ಈ ಸೌಭಾಗ್ಯ ಯಾಕೆ ಸಂಧ್ಯನ್ ಕಂಡ್ರೆ ಒಂಥರ ಆಡ್ತಾಳೆ? ನಾನು ಸಂಧ್ಯನ್ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟಿದ್ದೆ. ಮೊನ್ನೆ ಸೀಮಂತಕ್ಕೆ ಹೋದಾಗಲೇ ಗೊತ್ತಾಗಿದ್ದು ಅವಳ ಗುಣ ಎಂಥದ್ದು ಅಂತ.
ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಸೀಮಂತ ದಿನದಿಂದನೂ ಒಂಥರ ಇದ್ದೀರಾ? ಏನಾಯಿತು?
ಏನಾಯ್ತು ಅಂತ ಕೇಳ್ತೀಯಲ್ಲ ಶರಣ್ಯ, ಈ ಕಡೆ ಕಾಲೇಜ್ಗೂ ಹೋಗ್ತಿಲ್ಲ, ನನ್ನ ಜೊತೆ ಮನೇಲೂ ಇಲ್ಲ. ನಮ್ಮ ಮನೆ ಇಟ್ಕೊಂಡು ನಿನ್ನ ಹೆಂಡತಿ ಮನೆ ಕಳಿಸ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ನನಗೆ ಬೇಜಾರಾಗಲ್ವಾ?
ನಾನು ಮುಂದಿನ ವಾರದಲ್ಲಿ ಸಂಧ್ಯಾ ನೋಡ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ. ಆವಾಗ ಬರ್ತಾ ಜೊತೆಲಿ ಶರಣ್ಯನ ಕರ್ಕೊಂಡು ಬರ್ತೀನಿ.
ನೀನೇನೋ ಕರ್ಕೊಂಡು ಬರ್ತೀಯಾ, ಇಲ್ಲ ಅಕ್ಕಪಕ್ಕದವರೆಲ್ಲ ಕೇಳಿದ್ರೆ ಏನಂತ ಹೇಳೋದು?
ಅಯ್ಯೋ, ಏನೋ ಒಂದು ಹೇಳಿದ್ರಾಯ್ತು, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ.
ಸರಿ, ಬರ್ತಾ ಶರಣ್ಯನ ಜೊತೆಲಿ ಕರ್ಕೊಂಡು ಬಂದ್ಬಿಡು. ಒಂದು ವಾರ ಆದ್ಮೇಲೆ ಶೇಖರ ಸಂಧ್ಯೆ ನೋಡೋಣ ಅಂತ ಅವ್ರ ಮನೆಗೆ ಹೋಗಿರ್ತಾನೆ. ಹಾಗೆ ಬರ್ತಾ ಶರಣ್ಯನ ಜೊತೆಲಿ ಕರ್ಕೊಂಡು ಬರ್ತಾನೆ. ಶರಣ್ಯ ಮನೆಗೆ ಬಂದ್ಮೇಲೆ, ಶರಣ್ಯ, ನೀನು ಇಲ್ಲಿಗೆ ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯ್ತು ಕಣಮ್ಮ. ಆದರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಏನು, ನಿನ್ಗೆ ಇಲ್ಲಿಗೆ ಬಂದಿದ್ದು ಬೇಜಾರಾಗ್ತಿದ್ಯಾ? ಹೌದು, ಅಲ್ಲಿದ್ದಿದ್ರೆ ಸಂಧ್ಯಾ ಅದಕ್ಕೆ ಜೊತೆ ಮಾತಾಡ್ಕೊಂಡು ಕಾಲ ಕಳೀತಿದ್ದೆ. ಅವ್ರ ಹತ್ರ ಮಾತಾಡೋದು ಅಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವ್ರೊಂಥರ ಮೋಟಿವೇಟ್ ಮಾಡ್ತಾರೆ, ಧೈರ್ಯ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಸೌಭಾಗ್ಯಂಗೆ ಕೆಟ್ಟ ಕೋಪ ಬರುತ್ತೆ. ಇವಳೇ ಇವಳು ಹೆತ್ತ ತಾಯಿನ ಬಿಟ್ಟು ನಿನ್ನೆ ಮೊನ್ನೆ ಬಂದಿರೋ ಅವಳನ್ನ ಹಿಡ್ಕೊಂಡಿದ್ದಾಳಲ್ಲ. ಶರಣ್ಯ, ನಾನು ನಿನ್ ಹೆತ್ತ ತಾಯಿ, ನಿನ್ ತಾಯಿ ಜೊತೆ ಇರೋದ್ ಬಿಟ್ಟು ಅದಕ್ಕೆ ಜೊತೆ ಇರ್ತೀನಿ ಅಂತ ಹೇಳ್ತಿದ್ಯಲ್ಲ. ಅಯ್ಯೋ, ಯಾಕಮ್ಮ ಅಷ್ಟೊಂದು ಕೋಪ ಮಾಡ್ಕೊಳ್ತೀಯಾ? ನಿನ್ ಜೊತೆ ಇರಬಾರ್ದು ಅಂತ ಏನು ಹೇಳಿಲ್ಲ ನಾನು. ಆದರೆ ಸಂಧ್ಯಾ ಅದಕ್ಕೆ ಜೊತೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ದೆ ಅಷ್ಟೆ. ನಿನ್ಗಿನ್ನೂ ಅವಳ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ.
ಅಮ್ಮ, ಸಂಧ್ಯಾ ಅದಕ್ಕೆ ಬಗ್ಗೆ ಯಾಕಮ್ಮ ನಿನ್ಗೆ ಅಷ್ಟೊಂದು ಕೋಪ ಬೇಜಾರು? ಅವ್ರ ಮನೇಲಿ ಎಲ್ಲರೂ ಎಷ್ಟು ಖುಷಿಯಾಗಿರ್ತಾರೆ ಗೊತ್ತಾ? ನಾವು ಹಾಗೆ ಇರ್ಬೋದಲ್ವಮ್ಮ? ಇದನ್ನ ಹೇಳಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ್ಯಾ? ಸರಿ ಬಿಡು, ಕೋಪ ಮಾಡ್ಕೋಬೇಡ. ಆದರೆ ಸಂಧ್ಯಾ ಅದಕ್ಕೆ ಡೆಲಿವರಿ ಆದಮೇಲೆ ನಾನು ಅಲ್ಲೇ ಹೋಗ್ತೀನಿ. ಮಗು ಜೊತೆ ಆಟ ಆಡ್ಕೊಂಡಿರ್ಬೋದು. ಆ ಮಗು ಹುಟ್ಟಿದ ತಕ್ಷಣ ನಿನ್ ಜೊತೆ ಆಡಕ್ಕೆ ಬಂದ್ಬಿಡುತ್ತೆ. ಏನೇ ಆಗಲಿ ಒಟ್ನಲ್ಲಿ ಆ ಮಗು ಮುದ್ದು ಮುಖ ನೋಡ್ತಾ ಇದ್ರೆ ನನ್ನ ಹಳೆ ನೋವೆಲ್ಲ ಮರಿಬೋದು, ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ದೆ ಅಷ್ಟೆ. ಅದೆಲ್ಲ ಆಮೇಲೆ ನೋಡೋಣ. ಶರಣ್ಯ, ನಿನ್ಗೇನು ಇಷ್ಟ ಅದನ್ನೇ ಅಡುಗೆ ಮಾಡ್ತೀನಿ. ಅಮ್ಮ, ನನಗೆ ಮ್ಯಾಗಿ ಮಾಡ್ಕೊಡ್ತೀಯಾ? ಏನು, ಮ್ಯಾಗಿನಾ? ಹೌದಮ್ಮ, ಮ್ಯಾಗಿ ತಿಂದು ತುಂಬ ದಿನ ಆಗಿದೆ, ಯಾಕೋ ನನಗೆ ತಿನ್ನಬೇಕು ಅನಿಸ್ತಿದೆ. ಅದೇನು ಮಹಾ ಕಷ್ಟನೇ, ನಾನೇನೋ ಏನೇನೋ ಕೇಳ್ತೀಯ ಅಂದರೆ ಮ್ಯಾಗಿ ಕೇಳ್ತಿದ್ಯಲ್ಲ. <laughs> ಪರವಾಗಿಲ್ಲ, ನನ್ಗೆ ಅದನ್ನೇ ಮಾಡಿಕೊಡು. <laughs> ಸರಿ. ಸಾಯಂಕಾಲ ಶರಣ್ಯ ಸುಮ್ಮನೆ ವಾಕಿಂಗ್ ಅಂತ ಹೊರಗಡೆ ಬಂದಿರ್ತಾಳೆ. ಒಬ್ಬಳೇ ಯೋಚನೆ ಮಾಡ್ತಾ ನಿಂತಿರ್ತಾಳೆ.
ಶರಣ್ಯ, ಅಂತೂ ಇಂತೂ ಸಿಕ್ಕಿದ್ಯಲ್ಲ. ಅವತ್ತಿಂದ ನೀನು ಒಬ್ಬಳೇ ಸಿಗಬೇಕು ಅಂತ ಕಾಯ್ತಾ ಇದ್ದೆ. ನನ್ನನ್ನು ಪೊಲೀಸ್ನವ್ರಿಗೆ ಇಟ್ಕೊಡ್ತೀಯಾ? ಮಾಡ್ತೀನಿ.
ಶಶಾಂಕ್ ಸೀದಾ ಬಂದು ಶರಣ್ಯನ ಹಿಡ್ಕೋತಾನೆ. ನೀನಾ ನೀನಾ?
ಶರಣ್ಯ, ಇನ್ಮೇಲೆ ನೀನು ನನ್ನ ಕಸ್ಟಡಿಲಿ ಇರ್ತೀಯ.
ಶಶಾಂಕ್ ಶರಣ್ಯನ ಅಲ್ಲಿಂದ ಒಂದು ಆಟೋದಲ್ಲಿ ಕೂರಿಸ್ಕೊಂಡು ಎಲ್ಲಿಗೋ ಕರ್ಕೊಂಡು ಹೊಟ್ಟೋಗ್ತಾನೆ. ಎಲ್ಲಿ ಹೋದ್ಲಿ ಇವಳು? ಅಮ್ಮ, ಇಲ್ಲೇ ಒಂದು ವಾಕಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಶೇಖರ, ನೀನ್ ಬರೋ ದಾರಿಲಿ ಎಲ್ಲಾದ್ರೂ ಶರಣ್ಯನ್ ನೋಡಿದ್ಯಾ?
ಇಲ್ಲ ಚಿಕ್ಕಮ್ಮ, ಯಾಕೆ?
ಇಲ್ಲೇ ಒಂದ್ ರೌಂಡ್ ವಾಕಿಂಗ್ ಹೋಗಿ ಬರ್ತೀನಿ ಅಮ್ಮ ಅಂತ ಹೋದವಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ.
ಅವಳೇನು ಚಿಕ್ಕ ಹುಡುಗಿನ? ಇಲ್ಲೇ ಎಲ್ಲೋ ಇರ್ತಾಳೆ, ನಾನೊಂದ್ಸರಿ ನೋಡ್ಕೊಂಡು ಬರ್ತೀನಿ ತಡೀರಿ.
ಸರಿಯಪ್ಪ. ಶೇಖರ ಎಲ್ಲ ಕಡೆನೂ ಶರಣ್ಯನ ಹುಡ್ಕೊಂಡು ಬರ್ತಾನೆ. ಆದ್ರೆ ಶರಣ್ಯ ಎಲ್ಲೂ ಸಿಗೋದೇ ಇಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಶೇಖರ ಮನೆಗೆ ವಾಪಸ್ ಬರ್ತಾನೆ.
ಚಿಕ್ಕಮ್ಮ, ಶರಣ್ಯ ಇಂಥ ಕಡೆ ಹೋಗ್ತೀನಿ ಅಂತ ಏನಾದರೂ ಹೇಳಿ ಹೋಗಿದ್ಲಾ?
ಇಲ್ಲ, ವಾಕಿಂಗ್ ಹೋಗ್ತೀನಿ ಅಂತ ಅಷ್ಟೇ ಹೇಳಿದ್ದು. ಯಾಕಪ್ಪ?
ಎಲ್ಲ ಕಡೆನೂ ಹುಡುಕ್ತೆ ಚಿಕ್ಕಮ್ಮ, ಎಲ್ಲೂ ಕಾಣಿಸ್ತಿಲ್ಲ.
ಅಯ್ಯೋ ದೇವ್ರೆ, ಎಲ್ಲಿ ಹೋದ್ಲಿ ಇವಳು? ಶೇಖರ, ನನ್ಗೆ ಯಾಕೋ ಭಯ ಆಗ್ತಿದೆ ಕಣ.
ನಾನು ಇನ್ನೂ ಒಂದ್ಸರಿ ನೋಡ್ಕೊಂಡು ಬರ್ತೀನಿ ಚಿಕ್ಕಮ್ಮ, ನೀವು ಹೆದರ್ಕೋಬೇಡಿ.
ಸೌಭಾಗ್ಯ, ಯಾಕೆ ಹೀಗೆ ನಿಂತಿದ್ಯಾ?
ರೀ, ಶರಣ್ಯ ವಾಕಿಂಗ್ ಹೋಗಿ ಬರ್ತೀನಿ ಅಂತ ಹೋದ್ಲು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಶೇಖರ ಎಲ್ಲ ಕಡೆನೂ ಹುಡ್ಕೊಂಡು ಹೋಗಿದ್ದ, ಎಲ್ಲೂ ಇಲ್ವಂತೆ. ಈಗ ಮತ್ತೆ ಹುಡ್ಕೊಂಡು ಹೋಗಿದ್ದಾನೆ.
ಏನ್ ಹೇಳ್ತಿದ್ಯಾ?
ಎಲ್ಲಿ ಹೋದ್ಲು ಅಂತಾನೆ ಗೊತ್ತಾಗ್ತಿಲ್ಲ ರೀ. ನಂಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ.
ಮತ್ತೆ ಮತ್ತೆ ಹುಡುಗನ ಜೊತೆ ಎಲ್ಲಾದ್ರೂ ಹೋಗ್ಬಿಡ್ಲಾ ಇವಳು?
ಹಾಗಂತೀರಾ?
ಇನ್ನೇನ್ ಮತ್ತೆ, ಇಷ್ಟ ದಿನ ಅವಳು ಒಂಟಿಯಾಗಿರಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೇಳು? ಅವಳ ಜೊತೆ ಸಂಧ್ಯಾ ಇರ್ತಿದ್ಲು, ಇಲ್ಲ ಅವ್ರ ಅಮ್ಮ ಇರ್ತಿದ್ರು. ಇಲ್ಲಿ ಅವಳೊಬ್ಳೆ ಹೋಗಿದ್ದಾಳೆ ಅಂದ್ರೆ ಅರ್ಥ ಏನು? ಅವಳು ಇದೇ ಅವಕಾಶನ ಕಾಯ್ತಾ ಇದ್ಲು ಅಂತ ತಾನೇ. ನೀನೊಬ್ಳು ಆರಾಮಾಗಿರೋ ಮಗಳನ್ನ ಇಲ್ಲಿ ಕರ್ಕೊಂಡು ಬಂದು ನೋಡೀಗ ಏನಾಯ್ತು ಅಂತ.
ಚಿಕ್ಕಮ್ಮ, ಶರಣ್ಯ ಎಲ್ಲೂ ಕಾಣಿಸ್ತಿಲ್ಲ. ನಾನು ಎಲ್ಲ ಕಡೆನೂ ಹುಡುಕ್ದೆ.
ಏನ್ರಿ ಸೌಭಾಗ್ಯ, ನಿಮ್ ಮಗಳು ಶರಣ್ಯ ಎಲ್ಲೂ ಕಾಣಿಸ್ತಿಲ್ಲ ಅಂತ ಅಂತಿದ್ದಾರೆ ಜನ ಎಲ್ಲ. ಸ್ವಲ್ಪ ಹೊತ್ತಿಗೆ ಇಡೀ ಊರಲ್ಲೆಲ್ಲ ದಯಾನಂದವ್ರ ಮಗಳು ಎಲ್ಲೂ ಕಾಣಿಸ್ತಿಲ್ಲ ಅನ್ನೋ ಸುದ್ದಿ ಆಗತ್ತೆ.
ಶೇಖರ, ಶರಣ್ಯನಲ್ಲಿ ಕರ್ಕೊಂಡು ಬಂದು ನಾವು ತಪ್ಪು ಮಾಡಿದ್ವಾ ಅಂತ.
ಅಪ್ಪ, ನೀವೇನು ಮಾತಾಡ್ತಿದ್ದೀರಾ?
ಅಂದ್ರೆ ಶರಣ್ಯ ಯಾರ ಜೊತೆ ನಾವು ಓಡ್ ಹೋಗಿದ್ದಾಳೆ ಅಂತ ನೀವು ಹೇಳ್ತಾ ಇರೋದು?
ಅದು
ಶೇಖರ, ಒಂದ್ ನಿಮಿಷ ಬಪ್ಪ ಇಲ್ಲಿ.
ಏನ್ರಿ ಸೌಭಾಗ್ಯ ಇದು? ಅದು ಅದು ನಮ್ಮ ಮಗಳನ್ನ ಯಾವ್ದೋ ಹುಡುಗ ತುಂಬಾ ಪ್ರೀತಿ ಮಾಡ್ತಿದ್ನಂತೆ, ತುಂಬಾ ಟಾರ್ಚರ್ ಕೊಡ್ತಿದ್ನಂತೆ. ಅದಕ್ಕೆ ನಾವಿಷ್ಟು ದಿನ ಮಗಳನ್ನ ಸಂಧ್ಯನ್ ಮನೇಲಿ ಇಸ್ಕೊಂಡಿದ್ವಿ. ನಾನೇ ತುಂಬಾ ದಿನ ಆಯ್ತಲ್ಲ ಇಲ್ಲೇ ಬಂದಿರ್ಲಿ ಅಂತ ಹೇಳ್ದೆ. ಎಲ್ಲೋ ವಾಕಿಂಗ್ ಅಂತ ಹೋದವಳು ಮನೆಗೆ ಬಂದೇ ಇಲ್ಲ ಕಣ್ರಿ, ಭಯ ಆಗ್ತಿದೆ. ಸೌಭಾಗ್ಯ ಮಗಳು ಕಾಣ್ತಾ ಇಲ್ಲ ಅನ್ನೋ ಗಾಬ್ರಿಲಿ ಎಲ್ಲ ವಿಚಾರನೂ ಕಮಲಾಗೆ ಹೇಳ್ಬಿಡ್ತಾಳೆ.
ನನ್ನ ಮಗಳು ಪೇಟೆಲ್ ಓದ್ತಾ ಇದ್ದಾಳೆ, ಹಾಗೆ ಹೀಗೆ ಅಂತ ಜಂಬ ಕೊಚ್ಕೊಳ್ತಿದ್ರಿ. ಈಗ ನೋಡಿ ಏನಾಯ್ತು ಅಂತ.
ಅಲ್ಲ ಕಣ್ರಿ ಸೌಭಾಗ್ಯ, ನಿಮ್ ಹುಡುಗಿ ಹೀಗೆ ಅಂತ ಮುಂಚೆನೆ ನಿಮಗೆ ಗೊತ್ತಿತ್ತು ತಾನೆ? ಮತ್ತೇನಕ್ಕೆ ಅವಳನ್ನ ಈ ಊರಿಗೆ ಕರ್ಸಕ್ ಹೋದ್ರಿ? ಹೇಗೋ ನಿಮ್ ಸೊಸೆ ಪಾಪ ಇಷ್ಟು ದಿನ ಕಾಪಾಡ್ಕೊಂಡು ಇಟ್ಕೊಂಡಿದ್ಲ ಅವಳ. ಎಲ್ರೂ ಸೌಭಾಗ್ಯಂಗೆ ಬಾಯಿಗೆ ಬಂದಂಗೆ ಬೈತಾರೆ. ಸೌಭಾಗ್ಯ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ.
ಶೇಖರನ್ ಮಾತ್ರ ಒಂದ್ಸಕ್ ಹಿಂದೆ ಮುಂದೆ ನೋಡಿದ್ರು, ಅಯ್ಯೋ ನನ್ನ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಹಾಗೆ ಹೀಗೆ ಅಂತ ಕರ್ಕೊಂಡೋಗಿ ಆ ಪೇಟೆಗೆ ಸೇರ್ಸಿದ್ರು. ಏನಾಯ್ತು ಇವಾಗ?
ಪಾಪ ಆ ಸಂಧ್ಯಾ ಏನ್ ಮಾಡಿದ್ಲು ಇವ್ರಿಗೆ? ಅವಳನ್ನು ಮನೆಯಿಂದ ಹೊರಗಡೆ ಕಳಿಸೋ ಹಾಗೆ ಮಾಡಿದ್ರು. ಒಂದಿನನೂ ಅವಳಿಗೆ ಪ್ರೀತಿ ಕೊಡ್ಲಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಆದ್ರೂ ಅವಳು ಮನ್ಸಲ್ಲಿ ಏನೋ ಇಟ್ಕೊಳ್ಳದೆ ತನ್ನ ನಾದಿನ ಮನೇಲೇ ಇಟ್ಕೊಂಡಿದ್ಲು. ಅದನ್ನು ಹೊಟ್ಟೆ ಉರಿ ಪಟ್ಕೊಂಡು ಇಲ್ಲಿ ಕರೆಸ್ಕೊಂಡ್ರು. ನೋಡಿ ಈಗ ಏನಾಯ್ತು ಅಂತ. ಸೌಭಾಗ್ಯಂಗೆ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಒಂದು ಗೊತ್ತಾಗ್ತಿರಲ್ಲ. ಅವಳು ಸುಮ್ಮನೆ ನಿಂತ್ಕೊಂಡಿರ್ತಾಳೆ.
ಬಾ ಕಮಲ, ಇವ್ರಿಗೆ ಎಷ್ಟು ಉಗಿದ್ರು ಅಷ್ಟೇ, ಇವ್ರ ಬುದ್ಧಿ ಮಾತ್ರ ಬಿಡಲ್ಲ.
ರೀ ಸೌಭಾಗ್ಯ, ಹೇಗೋ ನಿಮ್ಮ ಸೊಸೆ ಮನೇಲಿ ಶರಣ್ಯ ಇದ್ಲು ತಾನೇ? ಈಗಿದೆಲ್ಲ ಬೇಕಾಗಿತ್ತಾ ನಿಮಗೆ? ಅದು ಅಲ್ಲದೆ ನಿಮ್ಮ ಸೊಸೆ ನಿಮ್ಗೆ ಏನು ಮಾಡಿದಾಳೆ ಹೇಳಿ? ಹೊಟ್ಟೆ ಕಿಚ್ಚು ಪಟ್ಕೊಂಡು ಶರಣ್ಯನ ಅಲ್ಲಿಂದ ಇಲ್ಲಿ ಕರೆಸ್ಕೊಂಡಿದ್ದೀರಲ್ಲ. ನಿಮಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಬಿಡಿ. ಮನೆಯವರೆಲ್ಲರೂ ಶರಣ್ಯ ಆ ಹುಡುಗನ ಜೊತೆ ಓಡ್ ಹೊಟ್ಟೋಗಿದ್ದಾಳೆ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಶರಣ್ಯ ಕಿಡ್ನಾಪ್ ಆಗಿದ್ದಾಳೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಶರಣ್ಯ ಮತ್ತೆ ಸಿಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.